ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕಾನ ನಮಸ್ಕಾರಗಳು. ರಿಯಲ್ ಮರ್ಕೇರ ಸಹಯೋಗದೊಂದಿಗೆ ಎಫ್ ಎಂ ಸಿಯ ಕಾಕಾ ಜೊತೆ ಈ ವಾರ cinema F M C presents movie preview with Kaka in association with Real Markera ಕಾರ್ಯಕ್ರಮಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ. ಈ ವಾರ ಯಾವ್ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಿಮ್ಮ ಹತ್ರ ಒಂದು ವಿಶೇಷವಾದ ಸಂಗತಿಯನ್ನು ನಾನು ಹೇಳಲೇಬೇಕು. ಏನಕ್ಕೆ ಅಂದರೆ, ನಾನು ಈ ವಾರ ಸಿನಿಮಾಗಳು, ಈ ವಾರ ಅಂತ ಅಷ್ಟೇ ಅಲ್ಲ, ಪ್ರತಿ ವಾರ ನಾವು ಸಿನಿಮಾದ ವಿಷಯಗಳನ್ನು ಕಲೆಕ್ಟ್ ಮಾಡುವಾಗ ಹಲವಾರು ಕಡೆ ಪ್ರೊಡ್ಯೂಸರ್ಗಳಿರಬಹುದು ಅಥವಾ ಚಿತ್ರತಂಡದವರು ಇರಬಹುದು, ಅದನ್ನು ಪ್ರಚಾರ ಮಾಡೋದ್ರಲ್ಲಿ, ಅಂದರೆ ಜನಕ್ಕೆ ತಲುಪಿಸೋದ್ರಲ್ಲಿ ಎಡವುತ್ತಾ ಇದ್ದಾರೆ. ಯಾಕೆ ಅಂದರೆ, ನನ್ನ ಎಕ್ಸ್ಪೀರಿಯನ್ಸ್, ನನ್ನ ಅನುಭವದ ಪ್ರಕಾರ ಹೇಳೋದಾದರೆ, ಎಷ್ಟೋ ಸರ್ತಿ ನಮಗೆ ಆ ವಿಷಯಗಳು ಗೊತ್ತಾಗೋದೇ ಇಲ್ಲ. ಅಂದರೆ ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅನ್ನೋ ವಿಷಯಗಳು ನಮಗೆ ಗೊತ್ತಾಗಲ್ಲ. ಯಾಕೆಂದ್ರೆ ನಾನು ಪ್ರತಿ ವಾರ ಯಾವ ಯಾವ ಸಿನಿಮಾದ ತೆರೆ ಕಾಣ್ತಾ ಇದೆ ಅನ್ನೋದ್ರ ಬಗ್ಗೆ ಹುಡುಕಕ್ಕೆ ಹೋಗ್ತೀನಿ, ನನಗೇ ಅದು ಸಿಗಲ್ಲ ಅಂತ ಆದಮೇಲೆ ಜನಗಳಿಗೆ ಅದು ತಲುಪೋದು ಹೇಗೆ? ಬಹಳಷ್ಟು ವಿಷಯಗಳು ನಾವು ಎಲ್ಲಿ ಎಡವುತ್ತೀವಿ ಅಂದರೆ, ಸಿನಿಮಾ ಮಾಡಿ ಎಲ್ಲ ಆದ ಮೇಲೆ ಪ್ರಚಾರ ಮಾಡೋದ್ರಲ್ಲಿ ತುಂಬ ಎಡವುತ್ತಾ ಇದ್ದೀವಿ. ಮುಖ್ಯವಾಗಿ ಪಿ ಆರ್ ಒಗಳಿರಬಹುದು, ಚಿತ್ರತಂಡ ಇರಬಹುದು, ಪ್ರೊಡ್ಯೂಸರ್ಗಳಿರಬಹುದು, ಅಥವಾ ಆ ಚಿತ್ರದಲ್ಲಿ ಪಾತ್ರ ಮಾಡಿರುವವರು ಇರಬಹುದು. ದಯವಿಟ್ಟು ಬರೀ ಪತ್ರಿಕೆನಲ್ಲಿ ಹಾಕಿದ್ವಿ ಅಥವಾ ಬರೀ ಒಂದು ಬುಕ್ ಮೈ ಶೋನಲ್ಲಿ ಹಾಕಿದ್ವಿ ಅಥವಾ ಯಾವುದೋ ಒಂದು ವಾಟ್ಸಪ್ಪಲ್ಲಿ ಹಾಕಿದ್ವಿ ಅನ್ನುವಂಥದ್ದು ಇರಬಾರ್ದು. ಎಲ್ಲ ರೀತಿಯ ಮೀಡಿಯಾಗಳನ್ನು ಬಳಸ್ಕೊಳ್ಳಬೇಕು. F M C ವತಿಯಿಂದ ಪ್ರತಿ ವಾರ ನಾವು ಉಚಿತವಾಗಿ ನಿಮ್ಮ ಸಿನಿಮಾವನ್ನ ಜನಕ್ಕೆ ತಲುಪಿಸ್ಬೇಕು ಅನ್ನುವಂತಹ ಒಂದು ನಿರ್ಣಯವನ್ನ ಕೈಗೊಂಡು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀವಿ. ನನಗೆ ಒಂದು ಉದಾಹರಣೆ ಹೇಳಬೇಕು ಅಂದ್ರೆ, ನಿನ್ನೆವರೆಗೂ ಒಂದು ಸಿನಿಮಾದ ಪೋಸ್ಟರೇ ಸಿಗ್ಲಿಲ್ಲ. ನಾನು ಕೊನೆಗೆ ಆ ಒಂದು ನಿರ್ದೇಶಕರಿರ್ಬಹುದು ಅಥವಾ ಪ್ರೊಡ್ಯೂಸರ್ ಇರ್ಬೋದು, ಅವ್ರನ್ನ ಯಾವುದೋ ರೀತಿಯಲ್ಲಿ ಕಾಂಟ್ಯಾಕ್ಟ್ ಮಾಡಿ ಅಪ್ಪ ಕಳಿಸಿ ಅಂತ ಹೇಳಿದಾಗ ಆಮೇಲೆ ಅವ್ರು ನನಗೆ ಕಳಿಸಿದ್ರು. ಬಹಳಷ್ಟು ಸರಿ ನಾನು ನಿಮಗೆ ಪೋಸ್ಟರ್ನ ತೋರಿಸುವಾಗ ಕೆಲವೊಂದ್ಸರಿ ಪ್ರಿಂಟ್ಔಟ್ಗಳನ್ನ ತೋರಿಸ್ತೀನಿ. ಯಾಕೆ ಅಂದ್ರೆ ಅದು ಪತ್ರಿಕೆನಲ್ಲಿ ಎಲ್ಲೂ ಬಂದಿಲ್ಲ ಅಂತ. ಎಷ್ಟೋ ಸರ್ತಿ ಪೋಸ್ಟರ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಸಿಗಲ್ಲ. ಸೊ ಇಲ್ಲಿ ಬಹಳ ಮುಖ್ಯ ಅಂದ್ರೆ ಪ್ರಚಾರ, ಅದರ ಮೂಲಕ ಸಿನಿಮಾವನ್ನ ಜನಕ್ಕೆ ತಲುಪಿಸುವ ಕೆಲಸ. ಅದರಲ್ಲಿ ನಾವು ಒಂದು ಅಳಿಲು ಸೇವೆಯನ್ನ F M C ವತಿಯಿಂದ ಮಾಡ್ತಾ ಇದ್ದೀವಿ. ಹೀಗಾಗಿ ನಾವು ಎಲ್ಲರನ್ನ ಸಂಪರ್ಕ ಮಾಡಿ ಎಲ್ಲವನ್ನು ಕೊಡ್ತಾ ಇದ್ದೀವಿ. ದಯವಿಟ್ಟು ನೀವು ಕೂಡ ನಮ್ಮ ಎಫ್ ಎಂ ಸಿಯನ್ನ ಸಂಪರ್ಕ ಮಾಡಿ. ನಮ್ಮ ಪ್ರತಿ ವಾರದ ಎಪಿಸೋಡ್ನಲ್ಲಿ ನಮ್ಮ ನಂಬರ್ನ ನಿಮಗೆ ಕೊಡ್ತೀವಿ. ದಯವಿಟ್ಟು ಒಂದು ಮೆಸೇಜ್ ಹಾಕಿ, ಸರ್ ನಿಮ್ಮ ಸಿನಿಮಾ ಈ ವಾರ ತೆರೆ ಕಾಣ್ತಾ ಇದೆ ನೋಡಿ, ಇದನ್ನ ಈ ಬಗ್ಗೆ ಹೇಳಿ, ಇದು ನಮ್ದು ವಿಷಯ, ಈ ವಿಷಯವನ್ನು ಜನಕ್ಕೆ ತಲುಪಿಸಿ, ಯಾಕೆ ನಾವು ಸಿನಿಮಾ ನೋಡಬೇಕು ಅನ್ನೋದ್ರ ಒಂದು ಎರಡು ಲೈನ್ನಲ್ಲಿ ನೀವು ತಿಳಿಸಿ ಅನ್ನೋದು ನನ್ನದೊಂದು ವಿನಂತಿ ಅಲ್ವಾ? ಬನ್ನಿ ಈಗ ಯಾವ್ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೋಡೋಣ.
ಕನ್ನಡದಲ್ಲಿ ಆರು, ಹಿಂದಿನಲ್ಲಿ ಮೂರು, telugu ನಲ್ಲಿ ಆರು, ತಮಿಳಲ್ಲಿ ಆರು, malayalam ಲ್ಲಿ ಎರಡು, ಇಂಗ್ಲಿಷಲ್ಲಿ ಒಂದು, ಒಟ್ಟು ಇಪ್ಪತ್ನಾಲ್ಕು ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. ಕನ್ನಡ ಸಿನಿಮಾಗಳು ಫೈವ್ ಪ್ಲಸ್ ಒನ್ ಅಂತ ಹೇಳ್ತಾ ಇದ್ದೀನಿ. ಯಾಕೆ ಪ್ಲಸ್ ಒನ್ ಅನ್ನೋದನ್ನ ನಂತರದಲ್ಲಿ ನಿಮ್ಗೆ ಹೇಳ್ತೀನಿ. ಒಂದೊಂದಾಗಿ ಯಾವ್ಯಾವ ಸಿನಿಮಾ ತೆರೆ ಕಾಣ್ತಾ ಇದ್ದೀವಿ ಅಂತ ನೋಡೋದಾದ್ರೆ, ಮೊದಲನೇದಾಗಿ ದೂರ ತೀರ ಯಾನ ಅಂತ. ಇದನ್ನ ನೋಡಿದ ತಕ್ಷಣ ಅನ್ಸುತ್ತೆ ನಿಮಗೆ ಎಲ್ಲೋ ಪ್ರಯಾಣ ಮಾಡ್ತಾ ಇದ್ದಾರೆ ಅಂತ ಅಲ್ವಾ? ಹೌದು, ಪ್ರಯಾಣ ಮಾಡ್ತಾ ಇದ್ದಾರೆ. ಯಾಕೆ ಪ್ರಯಾಣ ಮಾಡ್ತಾ ಇದ್ದಾರೆ ಅನ್ನೋದು ಸ್ವಲ್ಪ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೊಂದು ಮ್ಯೂಸಿಕಲ್ ರೊಮ್ಯಾಂಟಿಕ್ ಸಿನಿಮಾ. ಬೆಂಗಳೂರಿನಿಂದ ಗೋವಾವರೆಗೂ ನಡೆಯೋ ಒಂದು ಪಯಣದ ಕಥೆ, ಜೊತೆಗೆ ಪ್ರಣಯದ ಕಥೆ ಕೂಡ. ಇದು ಪ್ರೇಮದ ಕಥೆ ಜೊತೆಗೆ ನೋಡಿ, ಒಂದು ಜೋಡಿ, ಒಬ್ರು ಟೆಕ್ಕೀಸ್ ಅಂದ್ರೆ ಸಾಫ್ಟ್ವೇರ್ ಇಂಜಿನಿಯರ್, ಇನ್ನೊಬ್ರು ಸಂಗೀತಗಾರರು. ಐದು ವರ್ಷದಿಂದ ಲಿವಿಂಗ್ ಟುಗೆದರ್ನಲ್ಲಿ ಇರ್ತಾರೆ. ವಿವಾಹದ ಮೊದಲು ಭವಿಷ್ಯದ ಬಗ್ಗೆ ಸ್ಪಷ್ಟತೆಯನ್ನ ಕಂಡುಕೊಳ್ಳೋದಕ್ಕೋಸ್ಕರ ಇಬ್ರು ಒಟ್ಟಿಗೆ ಆರಂಭಿಸುವ ರಸ್ತೆಯ ಪಯಣ ದೂರ ತೀರ ಯಾನದ. ಈ ಒಂದು ಜರ್ನಿಯಲ್ಲಿ ಅವರಿಗೆ ಸ್ಪಷ್ಟತೆ ಸಿಗ್ತಾ, ಮದುವೆ ಆದ್ರ, ಇವೆಲ್ಲ ನಿಮಗೆ ಗೊತ್ತಾಗಬೇಕು ಅಂದ್ರೆ ನೀವು ಸಿನಿಮಾ ನೋಡಬೇಕು. ಸಂಗೀತವನ್ನ ಈ ಒಂದು ಸಿನಿಮಾಕ್ಕೆ ರೋಣದ ಬಕ್ಕೇಶ್ ಹಾಗೂ ಕಾರ್ತಿಕ್ ಬೆನ್ನೋಜಿರಾವ್ ಅವರು ನೀಡಿದ್ದಾರೆ. ಡಿ ಕ್ರಿಯೇಷನ್ ಮೂಲಕ ದೇವರಾಜ್ ಆರ್ ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. ಹರಿವು ನಾತಿಚರಾಮಿ, act nineteen seventy eight, nineteen twenty twenty one ನಂತಹ ಜನಮೆಚ್ಚುಗೆ ಪಡೆದ ಚಿತ್ರಗಳ ನಿರ್ದೇಶಕ ಮನ್ಸೋರೆ ಕಥೆ ಬರೆದು ನಿರ್ದೇಶನ ಮಾಡಿದ್ದಾರೆ. ವಿಜಯ್ ಕೃಷ್ಣ ನಾಯಕನಾಗಿ, ಪ್ರಿಯಾಂಕಾ ಕುಮಾರ್ ನಾಯಕಿಯಾಗಿ ಈ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಈ ಮ್ಯೂಸಿಕಲ್ ಜರ್ನಿಯಲ್ಲಿ ಒಟ್ಟು ಆರು ಹಾಡುಗಳಿದ್ದು ಯಾವ ಹಾಡಲ್ಲೂ ಒಂದೇ ಒಂದು ಇಂಗ್ಲಿಷ್ ಪದ ಬಳಸಿಲ್ಲ ಅಂತಾರೆ ಈ ಒಂದು ಚಿತ್ರದ ತಂಡ. ಇದರ ಗೀತರಚನೆಯನ್ನ ಕಿರಣ್ ಕಾವೇರಪ್ಪ, ಕವಿರಾಜ್, ಪ್ರಮೋದ್ ಮರವಂತೆ ಹಾಗೂ ಗೌಸ್ಪೀರ್ ಅವರು ಮಾಡಿದ್ದಾರೆ. ಛಾಯಾಗ್ರಹಣ ಶೇಖರ್ ಚಂದ್ರ. ತಾರಾಗಣದಲ್ಲಿ ವಿಜಯ್ ಕೃಷ್ಣ, ಪ್ರಿಯಾಂಕಾ ಕುಮಾರ್, ಶ್ರುತಿ ಹರಿಹರನ್, ಶರತ್ ಲೋಹಿತಾಶ್ವ, ಅರುಣ್ ಸಾಗರ್ ಹಾಗೂ ಸುಧಾ ಬೆಳವಾಡಿಯವರಿದ್ದಾರೆ. ಈ ಸಿನಿಮಾಗೆ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಮುಂದಿನ ಸಿನಿಮಾ ನೋಡೋದಾದ್ರೆ ಜಾವಾ ಕಾಫಿ ಅಂತ. ಜಾವಾ ಅಂದ್ರೆ ಬೆಳಗಿನ ಜಾವ ಅಂತೂ ಅಲ್ಲ, ಕರೆಕ್ಟು. ಜಾವಾ ಕಾಫಿ ಅಂದ್ರೆ ಬೆಳಗಿನ ಜಾವದಲ್ಲೇ ನಾವು ಕಾಫಿ ಕುಡಿಯೋದಲ್ವಾ, ಹೀಗಾಗಿ ಅರ್ಥನೂ ಇರ್ಬೋದು. ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ.
ನೋಡಿ, ಪತ್ರಕರ್ತರೊಬ್ಬರು ಜನಪ್ರಿಯ ಕಾಫಿ ಬ್ರ್ಯಾಂಡ್ ಹಿಂದಿನ ಭ್ರಷ್ಟಾಚಾರವನ್ನ ಬಯಲ್ಗೆಳಿತಾರೆ. ರಾಜಕೀಯ ಪಿತೂರಿಗಳು, ಕಾರ್ಪೊರೇಟ್ ವಲಯದ ದುರಾಸೆಗಳಿಂದ ನಿಗೂಢ ಸಾವುಗಳು ಮಧ್ಯದಲ್ಲಿ ಬದುಕುಳಿಯಲು ಹೋರಾಡ್ತಾನೆ ಈ ಒಬ್ಬ ಪತ್ರಕರ್ತ. ಪ್ರತಿ ಸುಳಿವು ಕೂಡ ಊಹಿಸಲಾರದಷ್ಟು ಸಾಕಷ್ಟು ದೊಡ್ಡ ದೊಡ್ಡ ತಿರುವುಗಳನ್ನು ಹೊಂದಿದೆ. ಹಾಗಾದ್ರೆ ಇಂಟ್ರೆಸ್ಟಿಂಗ್ ಇದೆ ಅಲ್ವಾ? ಈ ಸಿನಿಮಾ ಆದಿ ಸ್ಟಾರ್ ಫಿಲಮ್ಸ್ ಅಡಿಯಲ್ಲಿ ಕೇರಳ ರಾಜ್ಯದವರಾದ ಸಾನ್ವಿಕ್ ಶ್ರೀರಂಗ ತಮ್ಮ ಮೊದಲ ನಿರ್ದೇಶನದ ಚಿತ್ರವನ್ನ ಕನ್ನಡದಲ್ಲಿ ಮಾಡಿರೋದು ವಿಶೇಷ. ನಿರ್ದೇಶನ ಮಾತ್ರ ಅಲ್ಲ, ನಿರ್ಮಾಪಕಿಯಾಗಿ, ನಾಯಕಿಯಾಗಿ, ಸಾಹಸ ನಿರ್ದೇಶಕಿಯಾಗಿ ಹಿಂಗೆ ಒಂಬತ್ತು ಆಯಾಮಗಳಲ್ಲಿ ಕೆಲಸ ಮಾಡಿದ್ದಾರೆ. ಅವರಿಗೆ ಕನ್ನಡದಲ್ಲಿ ನಿರ್ದೇಶನ ಮಾಡಲು ಅಸೋಸಿಯೇಟ್ ಡೈರೆಕ್ಟರ್ ವಸಂತ್ ಸಹಕಾರ ನೀಡಿದ್ದಾರೆ. ಸಂಗೀತವನ್ನ ಶ್ರೀಧರ್ ಕರ್ಕೇರ, ಛಾಯಾಗ್ರಹಣವನ್ನ ಅಗಸ್ತ್ಯ ಕುಮಾರ್ ಹಾಗೂ ಸಂಕಲನವನ್ನ ಶೇಷಾಚಲ್ ಕುಲಕರ್ಣಿ ಅವರು ಮಾಡಿದ್ದಾರೆ. ತಾರಾಗಣದಲ್ಲಿ ಅಜಯ್ ವರ್ಧನ್, ಸಾನ್ವಿಕ್ ಶ್ರೀರಂಗಂ, ವಿಜಿ ತಂಪಿ, ಸಾಜು ಕೋಡಿಯನ್, ಬಾಲ ರಾಜವಾಡಿ, ಎಸ್ ನಾಗರಾಜ್ ಶರ್ಮಾ, ಜೈರಾಮ್ ಸಿಂಗಪುರೆ ಅವರಿದ್ದಾರೆ. ಈ ಸಿನಿಮಾವನ್ನು ಕೂಡ ನೀವು ಚಿತ್ರಮಂದಿರಕ್ಕೆ ಹೋಗಿ ನೋಡಿ. ನಾವು ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳ್ತೀವಿ. ಇನ್ನ ಮುಂದಿನ ಸಿನಿಮಾ ನೋಡೋದಾದ್ರೆ ಲಕ್ಷ ಅಂತ. ಲಕ್ಷ ಅಂದ್ರೆ ಗಮನ ಕೊಡೋದು ಅಂತ. ಇದು ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಮಕ್ಕಳಿಗೆ ಹೆಚ್ಚಾಗಿ ಹೇಳ್ತಾರೆ, ಅಯ್ಯೋ ಲಕ್ಷ ಕೊಡೋ ಮಾರಾಯ ಅಂತ ಹೇಳ್ತಾರೆ. ಹಂಗಂದ್ರ ಗಮನ ಕೊಡು ಅಂತ ಅದ್ರ ಅರ್ಥ. ಏನಿದು ಸಿನಿಮಾ ಅಂದ್ರೆ ಕನಸುಗಳ ಬೆನ್ನೇರಿ ಅನ್ನೋದು ಈ ಸಿನಿಮಾದ ಟ್ಯಾಗ್ಲೈನ್. ಮಕ್ಕಳು ಯಾವ ವಿಷಯಕ್ಕೆ ಲಕ್ಷ್ಯ ಕೊಡ್ತಾರೆ ಅಂದ್ರೆ ಗಮನ ಕೊಡ್ತಾರೆ, ಅದರಿಂದ ಏನಾಗುತ್ತೆ ಅನ್ನೋದರ ಸುತ್ತ ಹೆಣೆಯಲಾದ ಕಥಾ ಹಂದಿರ ಈ ಲಕ್ಷ್ಯ. ಮಕ್ಕಳ ಚಿತ್ರ ಆದ್ರೂ ಕೂಡ ಒಂದಿಷ್ಟು ಗಂಭೀರ ವಿಷಯಗಳ ಬಗ್ಗೆ ಬೆಳಕು ಚೆಲ್ಲೋ ಸಿನಿಮಾ. ಸಂಪೂರ್ಣ ಉತ್ತರ ಕರ್ನಾಟಕದ ಭಾಷೆಯಲ್ಲಿದ್ದು ಅಲ್ಲಿನ ಕಲಾವಿದರೇ ಪ್ರಮುಖ ಪಾತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಸಾಮ್ರಾಟ್ ಪ್ರೊಡಕ್ಷನ್ ಲಾಂಛನದಲ್ಲಿ ಅರ್ಜುನ್ ಪಿ ದೋಣೂರ್ ನಿರ್ಮಾಣ ಮಾಡಿ ಕಥೆ ಚಿತ್ರಕಥೆ ಬರೆದು ಆಕ್ಷನ್ ಕಟ್ ಹೇಳಿದ್ದಾರೆ. ಮೂರು ಹಾಡುಗಳಿಗೆ ಆರವ್ ಋಷಿಕ್ ಸಂಗೀತವನ್ನ ಸಂಯೋಜಿಸಿದ್ದು ಅನಿರುದ್ಧ ಶಾಸ್ತ್ರಿ, ಮಧ್ವೇಶ್ ಭಾರದ್ವಾಜ್ ಹಾಗೂ ಚೇತನ್ ನಾಯಕ್ ಗೀತೆಗಳಿಗೆ ದನಿಯಾಗಿದ್ದಾರೆ. ಬಾಗಲಕೋಟೆ, ಕೂಡಲ ಸಂಗಮ ಸುತ್ತಮುತ್ತ ಬಹುತೇಕ ಚಿತ್ರೀಕರಣ ಮಾಡಲಾಗಿದೆ. ಅಜ್ಜ ಶಂಕರ್ ಸೊಗತೆ ಅವರು ವಿಶೇಷ ಅತಿಥಿ ಪಾತ್ರದಲ್ಲಿದ್ದರೆ ಅವರ ಮೊಮ್ಮಗ ಸಂಕಲ್ಪ ಸುಗತೆ ಪ್ರಮುಖ ಪಾತ್ರದಲ್ಲಿದ್ದಾರೆ. ಛಾಯಾಗ್ರಹಣವನ್ನ ಎಂ ಬಿ ಅಳ್ಳಿಕಟ್ಟಿ, ಸಂಕಲನವನ್ನ ಮಹಾಂತೇಶ್ ರಾಮದುರ್ಗ, ತಾರಾಗಣದಲ್ಲಿ ನಿಧಿ ಚಕ್ರವರ್ತಿ, ಹಿತೇಶ್ ಹಿರೇಮಠ್, ಯೂಟ್ಯೂಬರ್ ಬಸು ಹಿರೇಮಠ್, ತೇಜಸ್ ಪೂಜಾರಿ, ಸಂಕಲ್ಪ ಸುಗತೆ ಹಾಗೂ ಸುಮಿತ್ ಭಜಂತ್ರಿ ಅವರಿದ್ದಾರೆ. ಈ ಉತ್ತರ ಕರ್ನಾಟಕದ ಭಾಷೆಯ ಸಿನಿಮಾಗೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ತಪ್ಪದೆ ನೋಡಿ ಅಂತ ವಿನಂತಿಸ್ಕೊಳ್ತಾ ಇದ್ದೇನೆ. ಇನ್ನ ಮತ್ತೊಂದು cinema first day first show ಅನ್ನುವಂಥದ್ದು.
ಭಾರಿ ಇಂಟ್ರೆಸ್ಟಿಂಗ್ ಅಂದ್ರೆ ಸಿನಿಮಾದ ಎಲ್ರಿಗೂ ಕೂಡ ಈ ಫಸ್ಟ್ ಡೇ ಫಸ್ಟ್ ಶೋ ಅನ್ನೋದು ಈ ಡೆಲಿವರಿ ಆದಾಗ ಒಂದು ಪೇನ್ ಇರುತ್ತೆ ನೋಡಿ, ಆ ಥರದ ಪೇನನ್ನ ಮನಸ್ಸಿನಲ್ಲಿ ತಂದುಕೊಡುತ್ತೆ. ಹಾಗಾದ್ರೆ ಈ ಸಿನಿಮಾದಲ್ಲಿ ಅದನ್ನೇ ಹೆಸರಿಟ್ಕೊಂಡು ಮಾಡಿದ್ದಾರೆ ಅಂದ್ರೆ ಏನಿರ್ಬೋದು ನೋಡಿ. ವರ್ಷ ಪೂರ್ತಿ ಕಷ್ಟಪಟ್ಟು ಕಾಸು ಕನಸು ಎರಡನ್ನ ಸುರಿದು ಜನ ಫಸ್ಟ್ ಡೇ ಫಸ್ಟ್ ಶೋನಲ್ಲಿ ಸಿನಿಮಾನ ಹೇಗೆ ಎಂಜಾಯ್ ಮಾಡ್ತಾರೆ, ಪ್ರತಿಕ್ರಿಯೆ ಏನು, ಅದರ ಕಾತುರ ಒಂದು ಅವರ್ಣನೀಯ ನೋವು, ಸಂತಸ, ಅದನ್ನೇ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ದಾರೆ. ಇಡೀ ಚಿತ್ರರಂಗವನ್ನ ಪ್ರತಿನಿಧಿಸುವ ಸಿನಿಮಾ ಇದು. ಕನ್ನಡ ಚಿತ್ರರಂಗದ ಬಗ್ಗೆ ಪಾಸಿಟಿವ್ ಭಾವನೆ ಸೃಷ್ಟಿಯಾಗ್ಲಿ ಅನ್ನೋ ಉದ್ದೇಶದಿಂದ ಮಾಡಿದ ಸಿನಿಮಾ. ಪ್ರಕಾಶ್ ರೈ ನಿರೂಪಣೆಯಿಂದ ಈ ಸಿನಿಮಾ ಆರಂಭ ಆಗತ್ತೆ. ವಾವ್ ಶಾಲಿವಾಹನ ಶಕೆ ಸಿನಿಮಾ ಮಾಡಿದ್ದ ಗಿರೀಶ್ ಅವರು ನಿರ್ದೇಶನ ಮಾಡಿದ್ದಾರೆ. ಮಾಸ್ಟರ್ ಮಂಜುನಾಥ್ ದೂರದ ಟೋಕಿಯೋದಿಂದ ಟ್ರೈಲರ್ ನೋಡಿ ಹಾರೈಸಿದ್ದಾರೆ. ಗಿರೀಶ್ ಕನಸಿಗೆ ಊರ್ಮಿಳಾ ನಿರ್ಮಾಣ ಮಾಡೋ ಮೂಲಕ ಸಾಥ್ ಕೊಟ್ಟಿದ್ದಾರೆ. Yogesh Srinivas, Madhukumar, Sunil C B, Varun J ಹಾಗೂ ಭಾಸ್ಕರ್ ಸಿ ಎನ್ ಸಹ ನಿರ್ಮಾಪಕರಾಗಿದ್ದಾರೆ. ಛಾಯಾಗ್ರಹಣವನ್ನ ಅರುಣ್ ಕುಮಾರ್, ಸಂಕಲನವನ್ನ ಉಜ್ವಲ್ ಚಂದ್ರ, ಹಿನ್ನೆಲೆ ಸಂಗೀತ ಸ್ವಾಮಿನಾಥನ್. ತಾರಾಗಣದಲ್ಲಿ Girish G, Jeevitha Vasishta, Rohit Srinath, Aniruddha Shastri, B M Venkatesh, Reshma Lingarajappa, Gilli ನಟ, ದಶಾವರ ಚಂದ್ರು, ಹರೀಶ್ ಅರಸು, ಶೋಭಿತಾ ಶಿವಣ್ಣ, ಶ್ಯಾಮ್ ಗಣೇಶ್ ಹಾಗೂ ಪ್ರಶಾಂತ್ ವೈ ಎನ್ ಅವರು ಈ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಈ ಸಿನಿಮಾಗೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸ್ಕೊಳ್ತೇನೆ. ಇನ್ನು ಮುಂದಿನ ಸಿನಿಮಾ ಅಂದ್ರೆ ಕಾಟನ್ ಪೇಟ್ ಗೇಟ್ ಅನ್ನುವಂಥದ್ದು. ಏನಿದು ಕಾಟನ್ ಪೇಟ್ ಗೇಟ್ ಅನ್ನೋದು? ಇದು ಒಂದು ವಿಷಯ ಇದ್ರ ಬಗ್ಗೆ ನಾನು ಹೇಳಲೇಬೇಕು. ಆಕ್ಚುಲಿ ಜನವರಿ ಜುಲೈ ಇಪ್ಪತ್ತಾರಕ್ಕೆ ಈ ಸಿನಿಮಾ ತೆರೆ ಕಾಣುತ್ತೆ ಅಂತ ನಾನು ಹೇಳಿದ್ದೆ. ಏನಾಗುತ್ತೆ ಅಂದ್ರೆ ಈ ಸಿನಿಮಾದ ಪೋಸ್ಟರ್ಗಳನ್ನ ಈ ವರ್ತಮಾನ ಪತ್ರಿಕೆಗಳಲ್ಲಿ ಅಂದ್ರೆ ನ್ಯೂಸ್ ಪೇಪರ್ಗಳಲ್ಲಿ ಎಲ್ಲ ಬರುತ್ತೆ ನೋಡಿ. ಇದರಲ್ಲಿದೆ ಹನ್ನೊಂದು ಜುಲೈ ಅಂತ ಇದೆ. ಇದೇ ತರ ನಿಮಗೆ ಜುಲೈ ಹಿಂದೆ ಇಪ್ಪತ್ತಾರು ಅಂತನೂ ಕೂಡ ನಾನು ಪೋಸ್ಟರ್ ತೋರಿಸಬಹುದು. ಹಿಂದೆ ನನ್ನ ಒಂದು ಎಪಿಸೋಡಲ್ಲಿ ಕೂಡ ಇದೆ. ಯಾಕೆ ಈ ತರ? ಆಮೇಲೆ ಇದು ಬುಕ್ ಮೈ ಶೋದಲ್ಲಾಗಿರ್ಬೋದು, ಬೇರೆ ಎಲ್ಲೂ ಕೂಡ ಇದು ಲಿಸ್ಟಿಂಗ್ ಅಲ್ಲಿ ಇಲ್ಲವೇ ಇಲ್ಲ. ಇರ್ ಇರೋ ಇರದೇ ಇರೋದು ಇದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಅದಾದ್ಮೇಲೆ ಅದು ಸಿನಿಮಾ ರಿಲೀಸ್ ಆಯ್ತು ಬಿಡ್ತು ಅನ್ನೋದ್ರ ಬಗ್ಗೆ ಯಾವ ಮಾಹಿತಿನೂ ಎಫ್ ಎಂ ಸಿಗೆ ಅವರು ತಿಳಿಸಲ್ಲ. ದಯವಿಟ್ಟು ಈ ಒಂದು ವಿಷಯವನ್ನ ಎಕ್ಸಾಂಪಲ್ ಇಟ್ಕೊಂಡೆ ನಾನು ಮುಂಚೆ ನಾನು ನಿಮಗೆ ಮಾತಾಡಿದ್ದು. ಈ ಒಂದು ಕಾಟನ್ ಪೇಟೆ ಹಿಂದೆ ಅದು ತೆರೆ ಕಾಣ್ಲಿಲ್ಲ ಅನ್ಸುತ್ತೆ, ಈಗ ಮತ್ತೆ ಅದು ತೆರೆ ಕಾಣ್ತಾ ಇದೆ. ದಯವಿಟ್ಟು ನೀವು ಹೋಗಿ ಸಿನಿಮಾವನ್ನ ಚಿತ್ರಮಂದಿರಗಳಲ್ಲಿ ನೋಡಿ. ಇದೊಂದು ಸಸ್ಪೆನ್ಸ್ ಕ್ರೈಮ್ ಥ್ರಿಲ್ಲರ್, ಇದೊಂದು ಮಾಸ್ ಸಿನಿಮಾ.
ಕ್ರೈಮ್ ಆಕ್ಷನ್ ಸೀನ್ಗಳಿಗೆ ಸೆಡ್ ಹೊಡೆಯುವಂತಿದೆ. ಇದೊಂದು ಸತ್ಯ ಕಥೆ ಅಂತಾರೆ ಚಿತ್ರತಂಡ. ವಿಭಿನ್ನ ಕಥಾ ಹೊಂದಿರುವ ಸಿನಿಮಾ ಇದು. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅಭಿನಯಿಸಿದ ಯುವರಾಜ್ ಸೇರಿದಂತೆ ಅನೇಕ ಸೂಪರ್ ಹಿಟ್ ಚಿತ್ರಗಳನ್ನು ನೀಡಿದ ಆರ್ ಎಸ್ ಪ್ರೊಡಕ್ಷನ್ ಅಡಿಯಲ್ಲಿ ಆರ್ ಎಸ್ ಶ್ರೀನಿವಾಸ್ ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. ವೈ ರಾಜ್ಕುಮಾರ್ ಈ ಸಿನಿಮಾಗೆ ಆಕ್ಷನ್ ಕಟ್ ಹೇಳಿದ್ದಾರೆ. ನಾಯಕನಾಗಿ ವೇಣುಗೋಪಾಲ್ ಅಭಿನಯಿಸಿದ್ದಾರೆ. ಬೆಂಗಳೂರು ಹಾಗೂ ಹೈದರಾಬಾದ್ ಸುತ್ತಮುತ್ತ ಇದರ ಚಿತ್ರೀಕರಣ ಆಗಿದೆ. ಸಂಗೀತವನ್ನ ಎನ್ ಎಸ್ ಪ್ರಭು, ಛಾಯಾಗ್ರಹಣವನ್ನ ಯೋಗಿ ರೆಡ್ಡಿ ಹಾಗೂ ಚಿಡತಾ ಲವಿನ್ ಜಂಟಿಯಾಗಿ ಮಾಡಿದ್ದಾರೆ. ಸಂಕಲನವನ್ನ ಶಿವ ಸರ್ವಾಣಿ, ತಾರಾಗಣದಲ್ಲಿ ವೇಣುಗೋಪಾಲ್, ಯಶ್ವಂತ್, ಸುರಭಿ ತಿವಾರಿ, ಅನುಷಾ ಜೈನ್, ಸುದೀಕ್ಷಾ, ಕಿಸ್ಲೆ ಚೌಧರಿ ಹಾಗೂ ಪಾರ್ಥು ಅವರು ಅಭಿನಯಿಸಿದ್ದಾರೆ. ಈ ಸಿನಿಮಾಗೂ ಕೂಡ F M C ವತಿಯಿಂದ ನಾನು ಬೆಸ್ಟ್ ಆಫ್ ಲಕ್ ಹೇಳ್ತೀನಿ. ನೀವು ಕೂಡ ಈ ಸಿನಿಮಾವನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಇನ್ನೊಂದು ನಾನು ಹೇಳಿದ್ದೆ ಫೈವ್ ಪ್ಲಸ್ ಒನ್ ಅಂತ ಹೇಳಿದ್ದೆ. ಏನಪ್ಪಾ ಅದು ಒನ್ ಅಂದ್ರೆ, ಒನ್ ಅನ್ನೋದು ಮರು ಬಿಡುಗಡೆ ಆಗ್ತಾ ಇರುವಂತ ಒಂದು ಸಿನಿಮಾ. ದರ್ಶನ್ ಅವರ ಈ ಸಿನಿಮಾ ಐರಾವತ ಸಾಕಷ್ಟು ಸದ್ದು ಮಾಡಿತ್ತು. ಇದು ಎರಡ್ ಸಾವಿರದ ಹದಿನೈದರಲ್ಲಿ ಬಿಡುಗಡೆಯಾಗಿತ್ತು. ಈ ಸಿನಿಮಾವನ್ನ ಎ ಪಿ ಅರ್ಜುನ್ ಅವರು ನಿರ್ದೇಶನ ಮಾಡಿದ್ರು ಹಾಗೂ ಸಂದೇಶ್ ನಾಗರಾಜ್ ನಿರ್ಮಾಣ ಮಾಡಿದ್ರು. ಇದು ಸಮಾಜದ ಸ್ವಾಸ್ಥ್ಯಕ್ಕಾಗಿ ದುಡಿಯುವಂತಹ ಒಬ್ಬ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಯ ಕಥೆ. ಈ ಸಿನಿಮಾ ಮತ್ತೆ ಈಗ ಜೂನ್ ಜುಲೈ ಹನ್ನೊಂದಕ್ಕೆ ತೆರೆ ಕಾಣ್ತಾ ಇದೆ. ನೀವು ಕೂಡ ಈ ಸಿನಿಮಾವನ್ನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಇನ್ನ ಬೇರೆ ಭಾಷೆಯ ಸಿನಿಮಾಗಳ ಬಗ್ಗೆ ಮಾತಾಡೋದಾದ್ರೆ ಹಿಂದಿಯಲ್ಲಿ ಒಟ್ಟು ಮೂರು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಅಖಿಯೋಂ ಕಿ ಗುಸ್ತಾಖಿಯಾ ಅನ್ನುವಂತಹ ರೊಮ್ಯಾಂಟಿಕ್ ಸಿನಿಮಾ, ಮಾಲಿಕ್ ಅನ್ನುವಂತಹ action crime cinema, Udaipur files ಕಹಾನಿಯಾ ಲಾಲ್ ಟೈಲರ್ ಮರ್ಡರ್ ಅನ್ನುವಂತಹ ಒಂದು ಕ್ರೈಮ್ ಸಿನಿಮಾ ಕೂಡ ಈ ಬಾರಿ ತೆರೆ ಕಾಣ್ತಾ ಇದೆ. telugu ಇನಲ್ಲಿ ಒಟ್ಟು ಆರು ಸಿನಿಮಾಗಳು. ಓಬಾಮಾ ಅಯ್ಯೋ ರಾಮ ಅನ್ನುವಂತಹ ರೊಮ್ಯಾಂಟಿಕ್ ಸಿನಿಮಾ, ಪರಮಪದ ಸೋಪಾನಂ ಅನ್ನುವಂತಹ ಆಕ್ಷನ್ ಥ್ರಿಲ್ಲರ್, ವರ್ಜಿನ್ ಬಾಯ್ಸ್ ಅನ್ನುವಂತಹ ಕಾಮಿಡಿ ರೊಮ್ಯಾಂಟಿಕ್, ದೀರ್ಘಾಯುಷ್ಮಾನ್ ಭವ, the hundred, my baby ಎಲ್ಲ ಆರು ಸಿನಿಮಾಗಳು ತೆರೆ ಕಾಣ್ತಾ ಇದಾವೆ. ತಮಿಳಲ್ಲಿ ಮತ್ತೆ ಆರು ಸಿನಿಮಾಗಳು ತೆರೆ ಕಾಣ್ತಾ ಇದಾವೆ. Freedom, Desingu Raju two, Mayakoota, Oh Enthan baby, mister and missus ಹಾಗೂ ತೋಟ್ರಂ ಅನ್ನುವಂತಹ ಆರು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. malayalam ಅಲ್ಲಿ ಎರಡು ಸಿನಿಮಾಗಳು, ಸೂತ್ರವಾಕ್ಯಂ ಅನ್ನುವಂತಹ ಮಿಸ್ಟರಿ ಥ್ರಿಲ್ಲರ್ ಹಾಗೂ ಕೋಲಾಹಲಂ ಅನ್ನುವಂತಹ ಒಂದು ಸಿನಿಮಾ ಕೂಡ ತೆರೆ ಕಾಣ್ತಾ ಇದೆ. ಇಂಗ್ಲಿಷ್ನಲ್ಲಿ ಒಂದು ಸಿನಿಮಾ ಸೂಪರ್ ಮ್ಯಾನ್, ಇದು ಮೂಲತಃ ಇಂಗ್ಲಿಷ್ನದ್ದಾದರೂ ಹಿಂದಿ, telugu ಹಾಗೂ ತಮಿಳಲ್ಲಿ ತೆರೆ ಕಾಣ್ತಾ ಇದೆ. ಇವಿಷ್ಟು ಒಟ್ಟು ಇಪ್ಪತ್ನಾಲ್ಕು ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದು. ಈ ಎಲ್ಲ ಸಿನಿಮಾಗಳಿಗೂ ಬೆಸ್ಟ್ ಆಫ್ ಲಕ್ ಹೇಳ್ತೀವಿ. ನೀವು ಕೂಡ ಸಾಧ್ಯವಾದಷ್ಟು ಸಿನಿಮಾ ಮಂದಿರಗಳಲ್ಲಿ ಸಿನಿಮಾವನ್ನು ನೋಡಿ ಅಂತ ಕೇಳ್ಕೊಳ್ತೀನಿ. ಇನ್ನ ತೆರೆಮರೆಯ ರೋಚಕ ಕಥೆ, ಮುಖ್ಯವಾದ ಒಂದು ಘಟ್ಟ. ಕಳೆದ ವಾರ ಒಂದು ಪ್ರಶ್ನೆಯನ್ನ ಕೇಳಿದ್ವಿ ನಾವು. ಭಾರತೀಯ ಚಿತ್ರರಂಗದಲ್ಲಿ ಸುಪ್ರಸಿದ್ಧ ಗಾಯಕಿಯೊಬ್ಬರ ಮೂಲ ಹೆಸರು ಹೇಮಾ ಅಂತ. ಹಾಗಾದ್ರೆ ನಮಗೆ ಅವರು ಯಾವ ಹೆಸರಿನಿಂದ ನಮಗೆ ಚಿರಪರಿಚಿತ ಅಂತ ಉತ್ತರವನ್ನು ನೋಡೋಣ. ಒಂದೆರಡು ಲೈನ್ ಹೇಳ್ತಾ ಹೋದಂಗೆ ನಿಮಗೆ ಗೊತ್ತಾಗ್ಬೋದು ಅವ್ರು ಯಾರು ಅಂತ ಊಹೆ ಮಾಡಿ. ನೈಟಿಂಗೇಲ್ ಆಫ್ ಇಂಡಿಯಾ ಅಂದ್ರೆ ಭಾರತದ ಕೋಗಿಲೆ, ಕ್ವೀನ್ ಆಫ್ ಮೆಲಾಡಿ ಮಾಧುರ್ಯದ ರಾಣಿ, ವಾಯ್ಸ್ ಆಫ್ ಮಿಲೇನಿಯಂ ಸಹಸ್ರಮಾನದ ದನಿ ಎಂದೇ ಪ್ರಖ್ಯಾತರಾದ ಲತಾ ಮಂಗೇಶ್ಕರ್ ಅವರು ಹುಟ್ಟಿದಾಗ ಅವ್ರಿಗಿಟ್ಟ ಹೆಸರು ಹೇಮಾ ಅಂತ. ಅವ್ರ ತಂದೆ ಭಾವಬಂಧನ ಅನ್ನುವಂಥ ಒಂದು ನಾಟಕದಲ್ಲಿ ಲತಿಕಾ ಅಂತ ಒಂದು ಪಾತ್ರ ಇತ್ತು. ಆ ನಾಟಕ ಪ್ರದರ್ಶನ ಕಂಡ ನಂತರ ತಂದೆಯವರು ಹೇಮಾ ಹೆಸರನ್ನ ಲತಾ ಅಂತ ಮರುನಾಮಕರಣ ಮಾಡ್ತಾರೆ. ಅವರು ಹೇಳಿದ ಹಾಡುಗಳೆಲ್ಲ ಸುಪ್ರಸಿದ್ಧವಾದದ್ದು. ಹಿಂದಿ ಭಾಷೆ ಅಷ್ಟೇ ಅಲ್ಲ, ಹಲವಾರು ಭಾರತೀಯ ಭಾಷೆಗಳಲ್ಲಿ ಅವರು ಹಾಡು ಹೇಳಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಬಿಡುಗಡೆಯಾದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಎಂಬ ಕನ್ನಡದ ಸಿನಿಮಾದಲ್ಲೂ ಬೆಳ್ಳನೆ ಬೆಳಗಾಯಿತು ಹಾಗೂ ಎಲ್ಲಾರೇ ಇರಿತೀರೋ ಎಂದಾರೆ ಬರುತ್ತೀರೋ ಅನ್ನುವಂಥ ಎರಡು ಹಾಡುಗಳು ಕನ್ನಡದಲ್ಲಿ ಹೇಳಿದ್ದಾರೆ. ಇವತ್ತಿಗೂ ಕೂಡ ಜನಮಾನಸದಲ್ಲಿ ಅಚ್ಚಳಿಯದೆ ಆ ಹಾಡುಗಳು ನಿಂತಿವೆ. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಮಧ್ಯಪ್ರದೇಶದ ಇಂದೋರ್ನಲ್ಲಿ ಇವರು ಹುಟ್ಟಿದ್ದು. ತಂದೆ ದೀನಾನಾಥ್ ಮಂಗೇಶ್ಕರ್ ಶಾಸ್ತ್ರೀಯ ಸಂಗೀತಕಾರರು ಹಾಗೂ ರಂಗನಟ. ತಾಯಿ ಶೇವಂತಿ ಮಂಗೇಶ್ಕರ್. ದೀನಾನಾಥರಿಗೆ ಶೇವಂತಿ ಎರಡನೇ ಹೆಂಡತಿ. ಮೊದಲನೇ ಹೆಂಡತಿ ನರ್ಮದಾ ಮರಣದ ನಂತರ ಅವರ ತಂಗಿ ಶೇವಂತಿಯ ಜೊತೆಗೆ ಎರಡನೇ ಮದುವೆ ಆಗ್ತಾರೆ. ದಂಪತಿಗಳಿಗೆ ಹೇಮಾ ಅಂದ್ರೆ ಲತಾ ಮಂಗೇಶ್ಕರ್, ಆಶಾ, ಮೀನಾ, ಉಷಾ ಜೊತೆಗೆ ಹೃದಯನಾಥ್ ಎಂಬ ಗಂಡು ಮಗ ಕೂಡ ಇದ್ದಾರೆ. ಲತಾ ಮಂಗೇಶ್ಕರ್ ಮೊದಲನೆಯವರು. ಒಂದಿನ ತಂಗಿ ಆಶಾ ಶಾಲೆಗೆ ಹೋದಾಗ ಶಿಕ್ಷಕರು ಆಶಾಗೆ ಗದರ್ ಬಿಡ್ತಾರೆ. ಸರಿ, ಲತಾ ಮುಂದೆ ಶಾಲೆ ಮೆಟ್ಲು ಹತ್ತಲೇ ಇಲ್ಲ. ತುಂಬಾ ತುಂಟತನ. ಅಷ್ಟು ತುಂಟತನದಲ್ಲಿದ್ರೂ ಕೂಡ ಹಾಡುಗಳಲ್ಲಿ ಎಷ್ಟೊಂದು ಮಾಧುರ್ಯ ಇರ್ತಿತ್ತು. ಸಂಗೀತ ಸೌಭದ್ರ ಅನ್ನುವಂಥ ನಾಟಕದ ನಾರದನ ಪಾತ್ರಧಾರಿ ಏನೋ ಒಂದು ಕಾರಣದಿಂದ ಬರಲಿಲ್ಲ. ಲತಾ ಅವರು ತಂದೆಯನ್ನು ಒಪ್ಪಿಸಿ ಆ ಪಾತ್ರ ಮಾಡಿ ಒನ್ಸ್ ಮೋರ್ ಹೇಳಿಸ್ಕೊಳ್ತಾರೆ. ತಂದೆ ಮೊದಲ ಗುರು. ನಂತರ ರಾಮಕೃಷ್ಣ ಬುವಾವಚ್ ಹಾಗೂ ಉಸ್ತಾದ್ ಅಮಾನತ್ ಖಾನ್ ಅವರ ಬಳಿ ಸಂಗೀತ ಶಿಕ್ಷಣವನ್ನು ಪಡೀತಾರೆ. ಅವ್ರ ತಂದೆ ದೀನಾನಾಥರು ತೀರ್ಕೊಂಡಾಗ ಹದಿಮೂರು ವರ್ಷದ ಬಾಲಕಿ ಲತಾ ಮನೆ ಜವಾಬ್ದಾರಿ ಎಲ್ಲನೂ ವಹಿಸ್ಕೊಳ್ತಾರೆ. ಮರಾಠಿ ಚಿತ್ರಗಳಲ್ಲಿ ಚಿಕ್ಕ ಪುಟ್ಟ ಪಾತ್ರ ಮಾಡ್ತಾರೆ. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಮರಾಠಿ ಚಿತ್ರ ಕಿತಿಹಾಸಲ್ನಲ್ಲಿ ಹಾಡಿದರೂ ಕಾರಣಾಂತರದಿಂದ ಅದು ಹಾಡು ಸಿನಿಮಾದಲ್ಲಿ ಸೇರ್ಪಡೆ ಆಗಲೇ ಇಲ್ಲ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಪರಿವಾರದೊಡನೆ ಮುಂಬಯಿಯ ನಾನಾ ಚೌಕಕ್ಕೆ ಬಂದಿಳಿತಾರೆ. ಆನಂದ್ ಧನ್ ಎಂಬ ಹೆಸರಿನ ಮರಾಠಿ ಸಂಗೀತ ನಿರ್ದೇಶಕ ಈ ಒಂದು ಸಿನಿಮಾವನ್ನ ಮಾಡುವಂಥ ಸಮಯದಲ್ಲಿ ಅದೇ ವರ್ಷ ಆಪ್ಕಿ ಸೇವಾ ಮೇ, ಪಾಮ್ ಲಾಗು ಕರ್ ಚೋರಿ ರೇ ಹಾಡುಗಳ ಮೂಲಕ ಹಿಂದಿ ಚಿತ್ರರಂಗದಲ್ಲಿ ಹಿನ್ನೆಲೆ ಗಾಯಕಿ ಆಗ್ತಾರೆ. ಹುಸ್ನಾಲಾಲ್ ಭಗತ್ರಾಮ್ ಮೆಚ್ಚಿಕೊಂಡು ಅವರಿಗೆ ಅವಕಾಶಗಳನ್ನು ನೀಡ್ತಾರೆ. ಲತಾ ಅವರು ಒ ಪಿ ನಯ್ಯರ್ ಅವರನ್ನು ಹೊರತು ಹೊರತುಪಡಿಸಿ ಹಿಂದಿಯ ಪ್ರತಿಯೊಬ್ಬ ಸಂಗೀತ ನಿರ್ದೇಶಕರ ಜೊತೆಗೆ ಕೆಲಸ ಮಾಡಿದ್ದಾರೆ. ಹಿಂದಿಯ ಪ್ರತಿಯೊಬ್ಬ ಗಾಯಕನ ಜೊತೆಗೂ ಕೂಡ ಹಾಡಿದ್ದಾರೆ. ಹಿಂದಿ ಚಿತ್ರರಂಗದ ಬಹುತೇಕ ನಟಿಯರಿಗಾಗಿ ಅವ್ರು ಹಾಡಿದ್ದಾರೆ. ಹಿಂದಿ ಚಿತ್ರರಂಗದಲ್ಲಿ ಅವ್ರನ್ನ ಲತಾ ದೀದಿ ಅಂತಾನೆ ಕರೀತಾ ಇದ್ರು. ಲತಾ ಅವರು ವಿವಾಹವಾಗಲೇ ಇಲ್ಲ. ತಮ್ಮ ಜೀವನವನ್ನ ಸಂಗೀತಕ್ಕೆ ಮುಡಿಪಾಗಿಟ್ರು. ಅವರ ಕುಟುಂಬದಲ್ಲಿ ಪ್ರತಿಯೊಬ್ಬರು ಸಂಗೀತ ಕ್ಷೇತ್ರದಲ್ಲಿರೋದು ಒಂದು ವಿಶೇಷ. ಸಹೋದರ ಹೃದಯನಾಥ್ ಮಂಗೇಶ್ಕರ್ ಸಂಗೀತ ನಿರ್ದೇಶನದಲ್ಲಿ ಲತಾ ಅನೇಕ ಮೀರಾ ಭಜನೆಗಳನ್ನ ಹೇಳಿದ್ದಾರೆ, ಗೀತೆಗಳನ್ನ, ಭಕ್ತಿಗೀತೆಗಳನ್ನ ಹೇಳಿದ್ದಾರೆ. ಲತಾ ಅವರು ಲೇಕಿನ್ ಎಂಬ ಕಲಾತ್ಮಕ ಸಿನಿಮಾವನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಹಿಂದಿ ಚಿತ್ರರಂಗದಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಖೇಮ್ಚಂದ್ ಪ್ರಕಾಶ್ ಅವರು ಸಂಗೀತ ನೀಡಿದ ನಟಿ ಮಧುಬಾಲಾಗಾಗಿ ಹಾಡಿದ ಮಹಲ್ ಸಿನಿಮಾದ ಆಯೇಗಾ ಆಯೇಗಾ ಆನೆ ವಾಲಾ ಆಯೇಗಾ ಹಾಡು ಮೊದಲ ಬಾರಿ ದೊಡ್ಡ ಬ್ರೇಕ್ ನೀಡಿದ ಸಿನಿಮಾ. ಸ್ವಾರಸ್ಯ ಏನಪ್ಪಾ ಅಂದ್ರೆ, ಈ ಹಾಡಿಗೆ ಇವತ್ತವರೆಗೂ ಅವ್ರಿಗೆ ದುಡ್ಡೇ ಬರಲಿಲ್ವಂತೆ. ಅವರೇ ಅದನ್ನ ಒಂದು ಸಂಗೀತ ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ. ಏ ಮೇರೆ ವತನ್ ಕಿ ಲೋಗೋ ಜರ ಆಂಖ್ ಕೆ ಜರ ಆಂಖ್ ಮೇ ಭರ್ಲೋ ಪಾನಿ ಅನ್ನುವಂತಹ ಕಣ್ಣೀರು ತರಿಸುವ ಹಾಡು, ದೇಶಭಕ್ತಿ ಉಕ್ಕಿಸುವ ಹಾಡನ್ನ ಮರೆಯಕ್ಕಾಗತ್ತಾ? ಚೀನಾ ಭಾರತ ಯುದ್ಧದಲ್ಲಿ ಭಾರತದ ಅನೇಕ ಸೈನಿಕರು ತಮ್ಮ ಪ್ರಾಣವನ್ನ ತೆತ್ತರು. ಅವರ ನೆನಪಿನಲ್ಲಿ ಒಂದು ವಿಶೇಷ ಗೀತೆಯನ್ನ ಕವಿ ಪ್ರದೀಪ್ ರಚನೆ ಮಾಡಿದ್ರು. ಈ ಗೀತೆಯನ್ನ ಸಿ ರಾಮಚಂದ್ರ ಅವರ ಸಂಗೀತ ನಿರ್ದೇಶನದಲ್ಲಿ ಲತಾ ಅವರು ಸಾವಿರದ ಒಂಬೈನೂರ ಅರವತ್ಮೂರು ಜನವರಿ ಇಪ್ಪತ್ತೇಳರಂದು ನವದೆಹಲಿಯಲ್ಲಿ ನಡೆದ ಸಮಾರಂಭದಲ್ಲಿ ಹಾಡು ಹೇಳಿದ್ರು. ಲತಾ ಮಂಗೇಶ್ಕರ್ ಅವರ ಜೀವನ ಚರಿತ್ರೆ ಹಾಡು ಹಕ್ಕಿಯ ಹೃದಯ ಗೀತೆ ಎಂಬ ಅದ್ಭುತ ಪುಸ್ತಕವನ್ನ ಹಿರಿಯ ಪತ್ರಕರ್ತ ದಿವಂಗತ ವಸಂತ ನಾಡಿಗೇರ್ ಅವರು ಬರೆದಿದ್ದಾರೆ. ತುಂಬಾ ತುಂಬಾ ಅದ್ಭುತವಾಗಿದೆ. ಆರು ವಿಶ್ವವಿದ್ಯಾಲಯಗಳ ಡಾಕ್ಟರೇಟ್, ಅನೇಕ ಫಿಲಂಫೇರ್ ಪ್ರಶಸ್ತಿಗಳು, ಶಾಂತಿನಿಕೇತನದಿಂದ ದೇಶಿಕೋತ್ತಮ ಪ್ರಶಸ್ತಿ, ತಿರುಪತಿ ದೇವಸ್ಥಾನದಿಂದ ಆಸ್ಥಾನ ವಿದ್ವಾನ್, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ, ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಪದ್ಮಭೂಷಣ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪದ್ಮವಿಭೂಷಣ ಹಾಗೂ ಎರಡು ಸಾವಿರದ ಒಂದರಲ್ಲಿ ಭಾರತ ರತ್ನ, ಫ್ರಾನ್ಸ್ ಸರ್ಕಾರ ನೀಡುವ Officer of the Legion of Honour ಅನ್ನುವಂಥ ಪ್ರಶಸ್ತಿಗಳು ಇವರಿಗೆ ದೊರಕಿವೆ. ಜನವರಿ ಎಂಟು ಎರಡು ಸಾವಿರದ ಇಪ್ಪತ್ತೆರಡರಂದು ಲತಾ ಮಂಗೇಶ್ಕರ್ ಅವರು ಕೋವಿಡ್ ಟೆಸ್ಟ್ ಪಾಸಿಟಿವ್ ಆಗಿ ಕಾಣಿಸಿಕೊಳ್ತಾರೆ ಹಾಗೂ ಬ್ರಿಡ್ಜ್ ಕ್ಯಾಂಡಿ ಆಸ್ಪತ್ರೆಗೆ I C ಯುಗೆ ದಾಖಲಾಗ್ತಾರೆ. ಇಪ್ಪತ್ತೆಂಟು ದಿನಗಳ ಚಿಕಿತ್ಸೆ ಫಲಕಾರಿಯಾಗದೆ ಫೆಬ್ರವರಿ ಆರು ಎರಡು ಸಾವಿರದ ಇಪ್ಪತ್ತೆರಡರಂದು ತಮ್ಮ ತೊಂಬತ್ತೆರಡನೇ ವಯಸ್ಸಿನಲ್ಲಿ ಇಹಲೋಕವನ್ನ ತ್ಯಜಿಸ್ತಾರೆ. ಪ್ಯಾರ್ ಕಿಯಾ ತೋ ಡರ್ನಾ ಕ್ಯಾ, ಸತ್ಯಂ ಶಿವಂ ಸುಂದರಂ ಆಜ್ ಫಿರ್ ಜೀನೆ ಕಿ ತಮನ್ನಾ ಹೈ, ನೈನಾ ಬರಸೆ ರಿಮ್ ಝಿಮ್ ರಿಮ್ ಝಿಮ್, ಹಮ್ ಬನೆ ತುಮ್ ಬನೆ ಏಕ್ ದೂಜೆ ಕೆ ಲಿಯೇ, ರಾಮ ತೇರಿ ಗಂಗಾ ಮೈಲಿ ಹೋ ಗಯಿ ಓ ಪಾಲನ್ ಹಾರೇ. ನೋಡಿ, ಎಲ್ಲಿಂದ ಎಲ್ಲಿಯವರೆಗೂ ಅವರು ಹಾಡುಗಳನ್ನು ಹೇಳಿದರು. ಇನ್ನು ಅನೇಕ ಈ ಹಾಡುಗಳನ್ನು ಗುಣಗುಡುವಾಗ ನಮಗೆ ಲತಾ ದೀದಿ ನೆನಪಾಗ್ತಾರೆ. ಅದಲ್ವೇ ನಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳೋದು. ನೋಡಿ, ಈ ವಾರ ಯಾವ ಪ್ರಶ್ನೆ ಇದೆ ಅನ್ನೋದನ್ನ ನೋಡೋಣ. ಕನ್ನಡ ಚಿತ್ರರಂಗದ ಹೆಸರಾಂತ ನಟಿಯ ಹೆಸರು ಶರತ್ ಲತಾ ಅಂತ. ಹಾಗಾದ್ರೆ ಕನ್ನಡ ಸಿನಿಮಾ ರಂಗದಲ್ಲಿ ಅವರು ಯಾವ ಹೆಸರಿನಿಂದ ಪ್ರಸಿದ್ಧಿಯಾಗಿದ್ದಾರೆ ಅನ್ನೋದನ್ನ ನೀವು ಕೂಡ ಈ ಪ್ರಶ್ನೆಗೆ ಉತ್ತರವನ್ನು ನೀಡಿ. ರಿಯಲ್ ಮರ್ಕೇರ ಕಡೆಯಿಂದ ನಿಮ್ಮ ಮನೆಗೆ ಒಂದು ಗಿಫ್ಟನ್ನು ನಾವು ತಲುಪಿಸ್ತೇವೆ. ದಯವಿಟ್ಟು ನಮ್ಮ ಕಾರ್ಯಕ್ರಮವನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಅನಿಸಿಕೆಯೇ ನಮ್ಮ ಮುಂದಿನ ಸೋಪಾನ. ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳಿಂದ ನಿಮ್ಮ ಜೊತೆಗೆ ನಾವು ವ್ಯವಹರಿಸೋದಕ್ಕೆ ಅನುಕೂಲ ಆಗುತ್ತೆ. ಮುಂದಿನ ವಾರ ಮತ್ತೆ ಯಾವ್ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದೀವಿ ಅನ್ನೋದ್ರ ಬಗ್ಗೆ ವಿಷಯವನ್ನು ಮಾತಾಡೋಕೆ ಬರ್ತೀನಿ. ನಮಸ್ಕಾರ.